ಹಾಂ
ಅವರೇ, ಮೊನ್ನೆ ಮೊನ್ನೆ ನೋಡ್ತಕ್ಕಂಥ ಒಂದು ದೃಶ್ಯ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಪೊಟ್ಣ ಗಿಟ್ನ ಎಲ್ಲ ಕಟ್ಕೊಬಿಟ್ಟು ಒಂದು ಹುಡುಗ ಮತ್ತು ಅವ್ರ ತಂದೆ ತಾಯಿ ಎಲ್ಲ ಕುಂತಿದ್ರೆ, ಆ ಹುಡುಗನಿಗೆ ಸುಮಾರು ಒಂದು ಹದಿನೈದರಿಂದ ಹದಿನಾರು.
ಹಾಂ ಹಾಂ ಹಾಂ
ಎಲ್ಲಿಗೆ ಹೋಯ್ತಿದೆಯಪ್ಪ ಅಂತ ಕೇಳಿದೆ.
ಹ್ಞೂ
ಅಣ್ಣ, ನಾನು ನಮ್ಮಪ್ಪ ಕೇರಳ ಕರ್ಕೊಂಡು ಹೋಯ್ತಾರ ಕಣ್ಣ ಕೆಲ್ಸಕ್ಕೆ ಅಂತಂತಂದರು. ನೋಡಿ, ಸಣ್ಣ ಸಣ್ಣ ಮಕ್ಕಳನ್ನು ಈ ಥರ ಕರ್ಕೊಂಡು ಹೋಗ್ಬೋದಾ?
ಹೌದೌದು, ಇದು ಬಹಳ ತಪ್ಪು.
ಹಾಂ
ಇದ್ರ ಬಗ್ಗೆ
ರಾಜವ್ರ,
ನಮಸ್ತೆ, ಬನ್ನಿ.
ರಾಜವ್ರೆ, ಈಗ ನಮ್ಮ ಗುಂಡ್ಲುಪೇಟೆಯಲ್ಲಿ ಸುಮಾರು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಈ ಸಣ್ಣ ಸಣ್ಣ ಮಕ್ಕಳನ್ನ, ಏನೋ ಒಂದು ಹದಿನೈದು ಹದಿನಾರು ವಯಸ್ಸಿನ ಮಕ್ಕಳನ್ನ ಈ ಕೇರಳ ಮತ್ತು ಗೂಡ್ಲೂರು ತಮಿಳ್ನಾಡಿಗೆ ಒಂದು ಕೂಲಿಗೋಸ್ಕರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಗೂಳೆ ಎಬ್ಬಿಸ್ತಾ ಇದ್ದಾರೆ ಮಕ್ಕಳನ್ನ.
ಹ್ಞೂ
ಅವರು ಸರಿಯಾಗಿ ಶಿಕ್ಷಣವನ್ನು ಕೊಡದೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಮಕ್ಕಳನ್ನ ಗೂಡ್ಲೂರು ಕೇರಳ ಕಡೆ ಎಲ್ಲ ಕೆಲಸ ಕರ್ಕೊಂಡು ಹೋಗ್ತಿದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಹೌದು, ಗುಂಡ್ಲುಪೇಟೆ ಅಂತಕ್ಕಂಥ ಚಿ ಇದು ತಾಲೂಕು ಬಡಸ್ತನ ಇರೋದ್ರಿಂದ ಇಲ್ಲಿ ಸರಿಯಾದಂತಹ ಕೆಲಸ ಸಿಗೋದಿಲ್ಲ. ಮತ್ತು ನೀರಾವರಿ ಇಲ್ಲದ ಸಂದರ್ಭದಲ್ಲಿ ಜೀವನೋಪಾಯ ಮಾಡೋದಕ್ಕೆ ಅವರಿಗೆ ಬಹಳ ತೊಂದರೆ ಆಯ್ತಾ ಇದೆ. ಆದ ಕಾರಣ ನಮ್ಮ ನೆರೆಯ ರಾಜ್ಯ ಆದಂಥ ಕೇರಳ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಅಲ್ಲಿಗೆ ಕಾಫಿಯನ್ನು ಕುಯ್ಯೋಂಥ ಕೆಲಸಕ್ಕೆ ಹೋಯ್ತಾ ಇದ್ದಾರೆ. ಇದನ್ನು ಬಹಳ ತಪ್ಪು. ಅಂದಾಗೆ ಅವರು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ತಮ್ಮ ಮಕ್ಕಳನ್ನು ಕೂಡ ಅವ್ರ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಇದು ಬಹಳ ಶೋಚನೀಯವಾದಂತಹ ಸಂಗತಿಯಾಗಿದೆ. ಹಾಗೂ ಇಲ್ಲಿ ತಾವು ದುಡಿದು ಬರ್ತಕ್ಕಂಥ ಹಣದಿಂದ ಜೀವನವನ್ನು ನಿಭಾಯಿಸೋಕ್ಕಾಗದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡತಕ್ಕಂತಹ ಒಂದು ಕಷ್ಟದಲ್ಲಿ ಇರ್ತಕ್ಕಂಥ ಇದರಿಂದ ಮಕ್ಕಳ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗೂ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಿಸಿದ್ರೆ ಇವರು ಕಂಡಿರ್ತಕ್ಕಂಥ ಕಷ್ಟನ ಇವರು ಮಾಡೋದೇ ಮಾಡೋದಿಲ್ಲ. ಇವರು ಶಿಕ್ಷಣ ಓ ಕೊಟ್ಟರೆ ಹೇಗೆ ಹೇಳ್ತಕ್ಕಂಥ ಮಾತು ಏನಪ್ಪ ಅಂತ ಹೇಳಿದ್ರೆ, ಹಾಂ
ನನಗೆ ಇನ್ನೊಂದು ರಾಜು ಅವರೇ, ಮೊನ್ನೆ ಮೊನ್ನೆ ನೋಡ್ತಕ್ಕಂಥ ಒಂದು ದೃಶ್ಯ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಪೊಟ್ಣ ಗಿಟ್ನ ಎಲ್ಲ ಕಟ್ಕೊಬಿಟ್ಟು ಒಂದು ಹುಡುಗ ಮತ್ತು ಅವ್ರ ತಂದೆ ತಾಯಿ ಎಲ್ಲ ಕುಂತಿದ್ರೆ, ಆ ಹುಡುಗನಿಗೆ ಸುಮಾರು ಒಂದು ಹದಿನೈದರಿಂದ ಹದಿನಾರು.
ಹಾಂ ಹಾಂ ಹಾಂ
ಎಲ್ಲಿಗೆ ಹೋಯ್ತಿದೆಯಪ್ಪ ಅಂತ ಕೇಳಿದೆ.
ಹ್ಞೂ
ಅಣ್ಣ, ನಾನು ನಮ್ಮಪ್ಪ ಕೇರಳ ಕರ್ಕೊಂಡು ಹೋಯ್ತಾರ ಕಣ್ಣ ಕೆಲ್ಸಕ್ಕೆ ಅಂತಂತಂದರು. ನೋಡಿ, ಸಣ್ಣ ಸಣ್ಣ ಮಕ್ಕಳನ್ನು ಈ ಥರ ಕರ್ಕೊಂಡು ಹೋಗ್ಬೋದಾ?
ಹೌದೌದು, ಇದು ಬಹಳ ತಪ್ಪು.
ಹಾಂ
ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ಯಾರು ಅಧಿಕಾರಿಗಳಾಗಿರ್ಬೋದು, ಇದನ್ನು ಮತ್ತು ಇಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರ್ಬೋದು, ಅದನ್ನು ಮನಗಂಡು ಇನ್ನಾದರೂ ಎಚ್ಚೆತ್ಕೊಂಡು ಊರೂರಲ್ಲಿ ಒಂದು ಸಮೀಕ್ಷೆನ ಮಾಡಿ ಬಡವ್ರಿಗೆ ಆಗ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಮತ್ತು ಶಾಲೆಯನ್ನು ಬಿಟ್ಟಿರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಅವ್ರನ್ನ ಮತ್ತೆ ಶಾಲೆಗೆ ಸೇರಿಸಿ ಅವ್ರಿಗೆ ಒಂದು ಮಾರ್ಗದರ್ಶನವನ್ನು ಮಾಡತಕ್ಕಂಥ ಒಂದು ಯೋಜನೆಯನ್ನು ಹಾಕಬೇಕು ನಮ್ಮ ತಾಲೂಕು ಕಾರ್ಯಾಲಯ.
ಹೌದು ಹೌದು. ಈಗಂತೂ ಭಾಳ ಬೇಜಾರಾಗ್ತಿದೆ ರಾಜವ್ರೆ.
ಹೌದು.
ಸಾಯಂಕಾಲ ಆಯಿತು ಅಂದ್ರೆ ಸಾಕು, ಈ ಗೋಬಿ ಅಂಗಡೀಲಿ, ಪಾನಿಪುರಿ ಅಂಗಡೀಲಿ ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಪ್ಲೇಟು ಲೋಟಗಳನ್ನು ತೊಳಿತಾ, ಮತ್ತು ಹೋಟ್ಲಲ್ಲಿ ಹೋಟ್ಲಲ್ಲಿ ಪಾಪ ನೈಟೆಲ್ಲ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಭಾಳ ದುಃಖ ಆಗುತ್ತೆ ರಾಜು.
ಈ ಅದೇ ಇಲ್ಲಿ ಸಮಸ್ಯೆ ಏನು ಅಂತಂದರೆ, ಇದು ಬರ ಬರ ಪೀಡಿತ ಒಂದು ತಾಲೂಕು ಆಗಿದ್ರಿಂದ ಇಲ್ಲಿ ಬಹಳ ಜೀವನೋಪಾಯಕ್ಕೆ ಭಾಳ ಕಷ್ಟ ಇದೆ.
ಜಿಲ್ಲೆ ಇಲ್ಲ ತಾಲೂಕು.
ಈಗ ಬರ್ತಕ್ಕಂಥ ಮಳೆ ಇಲ್ಲ, ಬೆಳೆ ಇಲ್ಲ, ಮತ್ತು ಇನ್ನೇನು ಇನ್ನು ಬೇಸಿಗೆ ಕಾಲ ಬಂದ್ಬಿಡ್ತು.
ಹಾಂ, ಬಂದ್ಬಿಡ್ತು.
ಅದಕ್ಕೋಸ್ಕರ ಎಲ್ಲ ಇಲ್ಲಿಂದ ಹೊರ ರಾಜ್ಯಕ್ಕೆ ಹೋಯ್ತಾ ಇದ್ದಾರೆ. ಇದನ್ನು ತಪ್ಪಿಸಿ ಅವ್ರಿಗೆ ಸೂಕ್ತವಾದಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ನಮ್ಮ ಆಡಳಿತ ಮಂಡಳಿ.
ಒಟ್ಟಾರೆ ನೀವು ಹೇಳೋದು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿ ಅಂತ, ಶಿಕ್ಷಣದಿಂದ ತಮ್ಮ ಭವಿಷ್ಯವನ್ನು ರೂಪಿಸ್ಕೋಬೋದು.
ಶಿಕ್ಷಣವನ್ನು ಕೊಡಿ, ರೂಪಿಸ್ಕೊಳ್ತಾರೆ. ಹೌದು,
ಹಾಂ, ತುಂಬ ತುಂಬ ಧನ್ಯವಾದಗಳು ರಾಜವರೇ, ನಮಸ್ಕಾರ.
ನಮಸ್ತೆ.